ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ನೀವು ಯಾವುದೇ ವ್ಯಕ್ತಿಯನ್ನು ಇಷ್ಟಪಡ್ತಾ ಇದ್ದರೆ, ಇಷ್ಟ ಮಾಡಿದರೆ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಥವಾ ದೂರ ಆಗುವ ಥರ ನಿಮಗೆ ಭಾಸವಾಗ್ತಾ ಉಂಟು, ಅಥವಾ ಆಲ್ರೆಡಿ ಅವರು ದೂರ ಆಗಿದ್ದಾರೆ, ನಿಮಗೆ ಮದುವೆಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ನೀವು ಹೇಳಿದ ಮಾತು ಕೇಳ್ತಾ ಇಲ್ಲ, ಅಥವಾ ನಿಮ್ಮನ್ನು ನೋಡಿದರೆ ಆಗಲ್ಲ, ಮುಂಚೆ ಸರಿ ಇದ್ದರು ಆ ವ್ಯಕ್ತಿ, ಇತ್ತೀಚೆಗೆ ಯಾಕೋ ಆ ವ್ಯಕ್ತಿ ಚೇಂಜ್ ಆಗಿದ್ದಾರೆ. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಥರ್ಡ್ ಪಾರ್ಟಿಯಲ್ಲಿ ಬೇರೆ ಹುಡುಗ ಇರ್ಬೋದು, ಬೇರೆ ಹುಡುಗಿ ಇರ್ಬೋದು ನಿಮ್ಮ ಪ್ರೇಮಿಯ ಜೀವನದಲ್ಲಿ, ಅಥವಾ ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಮದರ್ ರಿಲೇಟೆಡ್ ಇಶ್ಯೂ ಇರ್ಬೋದು, ಫಾದರ್ ರಿಲೇಟೆಡ್ ಇಶ್ಯೂ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಇರ್ಬೋದು. ಆ ಎಲ್ಲ ಕಾರಣದಿಂದಾಗಿ ನಿಮ್ಮನ್ನು ಥರ್ಡ್ ಪಾರ್ಟಿಯಿಂದಾಗಿ ನಿಮ್ಮನ್ನು ದೂರ ಮಾಡ್ತಾ ಇದ್ದಾರೆ. ನಿಮ್ಮನ್ನು ನೋಡಿದರೆ ಆಗಲ್ಲ, ಅಥವಾ ಮಾಟ Mantra ವಶೀಕರಣ ಸಂಮೋಹನಕ್ಕೆ ಆ ವ್ಯಕ್ತಿಯನ್ನು ಒಳಪಡಿಸಿದ್ದಾರೆ. ಹಾಗಾಗಿ ಆ ವ್ಯಕ್ತಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ. ಇದನ್ನು ನೀವು ನಿಮ್ಮ ಪ್ರೀತಿಗೋಸ್ಕರ, ಅಂದರೆ ಪ್ರೀತಿಯನ್ನು ಪಡೀಲಿಕ್ಕೋಸ್ಕರ ಮಾಡ್ಬೋದು. ಹಾಗೇನೆ ಬಿಟ್ಟುವಾದಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದ ಆ ವ್ಯಕ್ತಿ ನಿಮ್ಮ ಜೊತೆ ಇರುವಂತೆ ಮಾಡಲಿಕ್ಕೆ ಇದನ್ನು ಮಾಡ್ಬೋದು. ಹಾಗೆಯೇ ನಿಮ್ಮಿಂದ ನಿಮ್ಮ ವ್ಯಕ್ತಿ ದೂರ ಆಗಿದ್ದಾರೆ, ನಿಮ್ಮನ್ನು ನೋಡಿದರೆ ಆಗಲ್ಲ, ನಿಮ್ಮ ನಂಬರ ಬ್ಲಾಕ್ ಮಾಡಿದ್ದಾರೆ, ಅನ್ಬ್ಲಾಕ್ ಮಾಡ್ತಾ ಇಲ್ಲ, ನೀವು ಹತ್ತು ಕಾಲ್ ಮಾಡಿದ್ರೂ ಒಂದು ಕಾಲ್ ಎತ್ತಲ್ಲ, ಮೀಟ್ ಆಗ್ಲಿಕ್ಕೂ ನಿಮ್ಮ ಜೊತೆ ಇಷ್ಟ ಇಲ್ಲ, ಮಾತನಾಡ್ಲಿಕ್ಕೂ ಇಷ್ಟ ಇಲ್ಲ, ನಿಮ್ಮನ್ನು ನೋಡಿದ್ರೇ ಆಗಲ್ಲ ಅಂತ ಆ ವ್ಯಕ್ತಿ ಹೇಳ್ಬೋದು. ನಿಮಗೆ ಮದುವೆ ಆಗ್ತೇನಂತ ಪ್ರಾಮಿಸ್ ಮಾಡಿಬಿಟ್ಟು ಇವಾಗ ಆ ವ್ಯಕ್ತಿ ಆ ವಿಷಯವನ್ನು ಮರೆತಿರ್ಬೋದು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ ಆಗಿಂಟು ಗಂಡ ಮನೆ ಬಿಟ್ಟು ಹೋಗಿದ್ದಾರೆ, ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ, ಗಂಡ ಹೇಳಿದ ಮಾತು ಕೇಳಲ್ಲ, ಹೆಂಡತಿ ಹೇಳಿದ ಮಾತು ಕೇಳಲ್ಲ, ಪ್ರೇಮಿಗಳ ಮಧ್ಯೆನೂ ಪ್ರೇಮಿಗಳ ನಡುವೆನೂ ಇದು ಆಗ್ತಾ ಇರುತ್ತೆ. ಹಾಗೆಯೇ ತಂದೆ ತಾಯಿಗಳು ಹೇಳಿದ ಮಾತು ಮಕ್ಕಳು ಕೇಳಲ್ಲ, ತುಂಬ ಮನಸ್ಸಿಗೆ ನೋವಾಗ್ತಾ ಉಂಟು. ಮಗನಿಗೆ ನನ್ನನ್ನು ನೋಡಿದರೆ ಆಗಲ್ಲ, ಮಗಳಿಗೆ ನನ್ನನ್ನು ನೋಡಿದರೆ ಆಗಲ್ಲ, ಸೊಸೆಗೆ ಅತ್ತೆಯನ್ನು ನೋಡಿದರೆ ಆಗಲ್ಲ, ಅತ್ತೆಗೆ ಸೊಸೆಯನ್ನು ನೋಡಿದರೆ ಆಗಲ್ಲ. ಸೊ ಇಲ್ಲಿ ಯಾವುದೇ ಒಂದು ಪ್ರೀತಿ ಇರ್ಬೋದು, ಯಾವುದೇ ಒಂದು ಅಂದರೆ ಪ್ರೀತಿ ಅನ್ನೋದು ಎಲ್ಲರಿಗೂ ಅಂದರೆ, ಆದರೆ ಅದರ ರೂಪ ನಾವು ಕರೆಯುವಂಥ ರೀತಿ ಬೇರೆ ಬೇರೆ ಆಗಿರುತ್ತೆ, ಅದನ್ನು ತೋರ್ಪಡಿಸುವಂಥ ವಿಧಾನಗಳು ಬೇರೆ ಬೇರೆ ವಿಭಿನ್ನವಾಗಿರುತ್ತೆ ಅಷ್ಟೇ. ಈ ಒಂದು ಯಂತ್ರದಿಂದ ನೀವು ಯಾವ ವ್ಯಕ್ತಿಯನ್ನು ಇಷ್ಟಪಡ್ತಾ ಇದ್ದೀರಾ ಆ ವ್ಯಕ್ತಿಯನ್ನು ನೀವು ನಿಮ್ಮ ವಶ ಮಾಡಿಕೊಳ್ಬಹುದು. ಇದು ಸಾತ್ವಿಕ ಕ್ರಮದಿಂದ ಮಾಡುವಂತಹ ವಶೀಕರಣ ವಿಧಾನವಾಗಿದೆ. ಅಂದರೆ ಇಲ್ಲಿ ನಾವು ತಂತ್ರವಿದ್ಯೆಯಿಂದ ಹಾಗೆಯೇ ಯಂತ್ರವಿದ್ಯೆಯಿಂದ ಆ ವ್ಯಕ್ತಿಯನ್ನು ಮರಳಿ ನಿಮ್ಮ ಜೀವನದಲ್ಲಿ ಬರುವಂತೆ ಮಾಡುವಂತಹ ವಿಧಾನವಾಗಿದೆ. ಇಲ್ಲಿ ಯಾವುದೇ ಒಂದು ರೀತಿಯಿಂದಲೂ ನೆಗೆಟಿವ್ ಆಗಲ್ಲ. ಕೆಲವೊಂದು ಸಲ ಕೆಲವೊಂದು ತಂತ್ರಗಳನ್ನು ಯಂತ್ರಗಳನ್ನು ಮಾಡಿದ ತಕ್ಷಣ ನಮಗೆ ಕೆಟ್ಟದ್ದಾಯಿತು, ನಾವು ಅದನ್ನು ಮಾಡಬಾರ್ದು ಅನ್ನುವ ನೆಗೆಟಿವ್ ಆಲೋಚನೆ ಕೆಲವರಿಗೆ ಬರುತ್ತೆ. ಅಂದರೆ ಯಾವಾಗ ನಿಮಗೆ ಒಳ್ಳೆಯದಾಗುತ್ತೆ, ಕೆಲವೊಂದು ಶಕ್ತಿಗಳು ನಿಮ್ಮನ್ನು ತಡೆಯುತ್ತೆ. ಅಂದರೆ ಆ ವ್ಯಕ್ತಿಯನ್ನು ಯಾರಾದರೂ ಸಂಮೋಹನಕ್ಕೆ ಒಳಪಡಿಸಿದರೆ, ವಶೀಕರಣಕ್ಕೆ ಒಳಪಡಿಸಿದರೆ, ಆವಾಗ ನೀವು ಆ ವ್ಯಕ್ತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಹೋದಾಗ ಈ ರೀತಿ ಕೆಲವೊಂದು ಅನುಭವಗಳು ನಿಮಗೆ ಆಗುತ್ತೆ. ಹಾಗೆಯೇ ಏನೇ ಒಂದು ತಪ್ಪು ನೆಗೆಟಿವ್ ಆದ್ರೂ ಈ ಒಂದು ಯಂತ್ರದಿಂದ ಆಯಿತು, ನಾನು ಆ ಥರ ಆ ವ್ಯಕ್ತಿಯನ್ನು ವಶೀಕರಣ ಅಂದರೆ ಸಾತ್ವಿಕ ಕ್ರಮದಿಂದ ವಶೀಕರಣ ಮಾಡಲಿಕ್ಕೆ ನಾನು ಹೋಗಬಾರ್ದಿತ್ತು ಅನ್ನುವ ಮನಸ್ಸಿನ ಭಾವನೆ ಬರುತ್ತೆ. ಅದೆಲ್ಲವೂ ನಿಮ್ಮನ್ನು ತಡೆಯುವಂತಹ ಒಂದು ನೆಗೆಟಿವ್ ಎನರ್ಜಿ ಆಗಿರುತ್ತೆ. ಹಾಗಾಗಿ ಈ ಒಂದು ತಂತ್ರದಿಂದ ಯಾವುದೇ ಒಂದು ತೊಂದರೆಗಳು ನಿಮಗೆ ಆಗುವುದಿಲ್ಲ. ಇದು ಸಾತ್ವಿಕ ಕ್ರಮದಿಂದ ಮಾಡುವಂತಹ ತಂತ್ರವಾಗಿದೆ. ಈ ಒಂದು ಯಂತ್ರವನ್ನು ಯಾವುದೇ ಒಂದು ಸಮಯದಲ್ಲಿ ನೀವು ಮಾಡಬಹುದು. ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಕಳಿರ್ಬೋದು. ಮತ್ತು ರಾತ್ರಿಯ ಸಮಯ ತಂತ್ರಗಳನ್ನು ಯಂತ್ರಗಳನ್ನು ಮಾಡಲಿಕ್ಕೆ ಅತ್ಯಂತ ಉತ್ತಮವಾದ ಸಮಯ ಅಂತ ಹೇಳ್ತೇನೆ. ನೀವು ಮಲಗಕ್ಕಿಂತ ಮುಂಚೆ ಈ ಒಂದು ಯಂತ್ರವನ್ನು ಬರಬೇಕು. ನೀವು ಬರೆದು ಒಂದು ಪೇಪರ್ನ ವೈಟ್ ಶೀಟ್ ಪೇಪರಲ್ಲಿ ಬರೀಬೇಕು. ಪ್ರೀತಿಗೋಸ್ಕರ ಮಾಡೋದ್ರಿಂದ ನಾವಿಲ್ಲಿ ಕೆಂಪು ಇಂಕ್, ರೆಡ್ ಇಂಕ್ ಶಾಯಿ ಪೆನ್ನನ್ನು ಯೂಸ್ ಮಾಡಬೇಕಾಗುತ್ತೆ. ಆನಂತರ ಅದನ್ನು ನೀವು ನೀವು ಮಲಗುವ ಪಿಲ್ಲೋ ಒಳಗೆ ಇರ್ಬೋದು, ನೀವು ನೀವೇ ಯೂಸ್ ಮಾಡಬೇಕು. ಅಥವಾ ಮೊಬೈಲ್ ವಾಲೆಟ್, ಮೊಬೈಲ್ ಕವರ್ ಇರುತ್ತೆ ಅಲ್ಲ, ಅದರ ಒಳಗೆ ಇಟ್ಟರೆ the best ಅಂತ ಹೇಳ್ತೇನೆ. ಏನಕ್ಕೆ ನಾವು ಜಾಸ್ತಿ ಮೊಬೈಲನ್ನು ಕೈಯಲ್ಲಿ ಇಟ್ಕೊಳ್ತೇವೆ, ಟಚ್ ಮಾಡ್ತಾ ಇರ್ತೇವೆ. ಸೊ ಹಾಗಾಗಿ ಇದು ಕೂಡ ಉತ್ತಮವಾದಂತಹ ರಿಸಲ್ಟನ್ನು ನಿಮಗೆ ಕೊಡುತ್ತೆ. ನಿಮ್ಮ ಪ್ರೀತಿ ಯಾವುದೇ ಒಂದು ಮೂಲದಿಂದ ದೂರ ಆಗಿರ್ಬೋದು, ಅವರಾಗೆ ಬಿಟ್ಟು ಹೋಗಿರ್ಬೋದು, ಅಥವಾ ಬೇರೆ ವ್ಯಕ್ತಿಯ ಕಾರಣದಿಂದ ಆ ವ್ಯಕ್ತಿ ದೂರ ಆಗಿರ್ಬೋದು, ಅಥವಾ ಪರಿಸ್ಥಿತಿಯ ಒತ್ತಡಕ್ಕೆ ಒಳಗಾಗಿ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಿರ್ಬೋದು. ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿ ಹಿಂತಿರುಗಿ ಬರ್ತಾರೆ. ಮುಂಚೆ ಯಾವ ಥರ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ರು ಅದೇ ಥರ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಮ್ಯಾರೇಜ್ ಕಮಿಟ್ಮೆಂಟ್ ಇರ್ಬೋದು, ಎಂಗೇಜ್ ಕಮಿಟ್ಮೆಂಟ್ ಇರ್ಬೋದು, ಸೊ ಪ್ರಪೋಸಲ್ ಇರ್ಬೋದು, ನಿಮಗೆ ಎಲ್ಲನೂ ನೀವು ಬಯಸಿದ ಥರ ಆ ವ್ಯಕ್ತಿ ಚೇಂಜ್ ಆಗ್ತಾ ಹೋಗ್ತಾರೆ. ಇದನ್ನು ನಾವು ಮನಸಾರೆ ಮಾಡಬೇಕಾಗುತ್ತೆ, ಯಾವುದೇ ಒಂದು ಡೌಟಿನಿಂದ ಅನುಮಾನದಿಂದ ಮಾಡಬಾರ್ದು. ಅಂದರೆ ನನಗೆ ಆ ವ್ಯಕ್ತಿ ನನ್ನ ಜೀವನದಲ್ಲಿದ್ದರೆ ನಾನು ತುಂಬ ಸಂತೋಷವಾಗಿರ್ತೇನೆ, ಖುಷಿಯಾಗಿರ್ತೇನೆ. ಏನೋ ಒಂದು ಕೆಟ್ಟ ಘಟನೆಗಳಿಂದಾಗಿ ಆ ವ್ಯಕ್ತಿ ನನ್ನಿಂದ ದೂರ ಆಗಿರ್ಬೋದು, ಆದರೆ ಆ ವ್ಯಕ್ತಿಗೆ ನಿಜವಾಗಿಯೂ ನನ್ನ ಮೇಲೆ ಪ್ರೀತಿಯುಂಟು, ಆ ವ್ಯಕ್ತಿ ಇದ್ದರೆ ನಾನು ಖುಷಿಯಾಗಿರ್ತೇನೆ. ನಿಮ್ಮ ಇಷ್ಟ ದೇವ ದೇವರನ್ನು, ಗುರುಗಳನ್ನು, ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನೀವು ಯಂತ್ರವನ್ನು ಬರೀಬೇಕಾಗುತ್ತೆ. ಹಾಗೆಯೇ ಮನೆ ದೇವರನ್ನು ಕೂಡ ನೆನೆಸ್ಬಿಟ್ಟು ನೀವಿದನ್ನು ಮಾಡಬೇಕಾಗುತ್ತೆ. ಎಷ್ಟೇ ನೋವಿರ್ಬೋದು, ದುಃಖ ಇರ್ಬೋದು, ಖುಷಿ ಖುಷಿಯಾಗಿರುವಂಥ ಮನಸ್ಥಿತಿಯಿಂದ ನೀವು ಮಾಡಬೇಕಾಗುತ್ತೆ. ಕೆಲವರು ತುಂಬ ಡಿಪ್ರೆಷನಲ್ಲಿರ್ತೀರಾ, ಸ್ಟ್ರೆಸ್ಸಿನಲ್ಲಿರ್ತೀರಾ. ಕೆಲವೊಂದು ಸಲ ಪ್ರೀತಿಯನ್ನು ಕಳೆದುಕೊಂಡಾಗ ತುಂಬ ಡಿಪ್ರೆಷನ್ಗೆ ಹೋಗ್ಬಿಡ್ತೀರಾ. ಸೊ ಕಣ್ಣೀರು ಹಾಕಬೇಡಿ, ತಾಳ್ಮೆಯಿಂದಿರಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. The best ತಂತ್ರವನ್ನು ನಾನು ನಿಮಗೆ ಇವತ್ತು ಹೇಳಿಕೊಡ್ತಾ ಇದ್ದೇನೆ. ಏನೇ ಒಂದು ಪ್ರೀತಿಯಲ್ಲಿ ಸಮಸ್ಯೆ ಇದ್ರೂ, ಯಾವುದೇ ಲೆವೆಲಲ್ಲಿ ಇದ್ರೂ ಅದು ಸರಿಯಾಗುತ್ತೆ. ನೀವು ಬಯಸಿದ ರೀತಿ ನಿಮ್ಮ ವ್ಯಕ್ತಿ ಚೇಂಜ್ ಆಗ್ತಾರೆ. ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ, ಮೀಟ್ ಆಗ್ತಾ ಇಲ್ಲ, ನಿಮಗೆ ಬೈತಾ ಇದ್ದಾರೆ, ನಿಮ್ಮನ್ನು ನೋಡಿದರೆ ಆಗಲ್ಲ ಅಂದರೆ ಈ ಎಲ್ಲ ಸಮಸ್ಯೆನೂ ಕ್ಲಿಯರ್ ಆಗುತ್ತೆ. ನಿಮ್ಮ ಪ್ರೀತಿ ಒಂದು ಒಳ್ಳೆಯ ಮಟ್ಟಕ್ಕೆ ಹೋಗುತ್ತೆ, ಒಳ್ಳೆಯ ಫೀಲಿಂಗ್ ಬರುತ್ತೆ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ. ಒಂದು ವೈಟ್ ಪೇಪರನ್ನು ತಗೊಂಡ್ಬಿಟ್ಟು ನೀವು ಕೆಂಪು ಶಾಯಿ ಪೆನ್ನಲ್ಲಿ ಇದನ್ನು ಮಾಡಬೇಕಾಗುತ್ತೆ. ನಾನು ಅಷ್ಟು ಕ್ಲಿಯರ್ ಕಾಣಿಸಲ್ಲ ಅಂತ ಬ್ಲೂ ಇಂಕ್ ಯೂಸ್ ಮಾಡಿದ್ದೇನೆ. ಬ್ಲ್ಯಾಕ್ ಇಂಕ್ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಈ ಥರ ಚೌಕವನ್ನು ಬರ್ಕೊಂಡ ನಂತರ ಅದರ ಮೇಲೆ ಈ ಥರ ದೈವಿಕ ಸಂಕೇತವನ್ನು ಬರ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ದೈವಿಕ ಸಂಕೇತವನ್ನು ನೀವು ಅದರ ಮೇಲೆ ಒನ್ ಬೈ ಒನ್ ಬರಬೇಕಾಗುತ್ತೆ. ಮನಸ್ಸಿನಲ್ಲಿ ಇಂಟೆನ್ಷನ್ ಇರಬೇಕು ನಿಮ್ಮದು. ನನ್ನ ಹುಡುಗ, ನನ್ನ ಹುಡುಗಿ ನಮ್ಮಿಂದ ದೂರ ಆಗಿದ್ದಾರೆ, ಅವರು ರಿಟರ್ನ್ ನಮ್ಮ ಲೈಫಲ್ಲಿ ಬರಬೇಕು. ನನ್ನ ಹಸ್ಬೆಂಡ್ ನನ್ನನ್ನು ಬಿಟ್ಟು ಹೋಗಿದ್ದಾರೆ, ನನ್ನನ್ನು ನೋಡಿದರೆ ಆಗಲ್ಲ, ನನ್ನ ಹೆಂಡತಿಗೆ ನನ್ನನ್ನು ನೋಡಿದರೆ ಆಗಲ್ಲ, ಪ್ರತಿನಿತ್ಯ ಮನೆಯಲ್ಲಿ ಜಗಳ ಆಗ್ತಾ ಉಂಟು, ನಮ್ಮ ಮಧ್ಯೆ ಪ್ರೀತಿ ಕಡಿಮೆ ಆಗಿದೆ, ಅಥವಾ ನಂಬರ್ ಬ್ಲಾಕ್ ಮಾಡಿದ್ದಾರೆ ನಾನು ಪ್ರೀತಿ ಮಾಡುವ ಹುಡುಗಿ, ಸೊ ನಂಬರ್ ಅನ್ಬ್ಲಾಕ್ ಮಾಡಬೇಕು, ಏನು ಸಮಸ್ಯೆ ಉಂಟು ಪ್ರೀತಿಗೆ ರಿಲೇಟೆಡ್, ಅಥವಾ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮನೆಯಲ್ಲಿ ಮ್ಯಾರೇಜ್ಗೆ ಒಪ್ತಾ ಇಲ್ಲ. ಸೊ ಆ ವಿಷಯವನ್ನು ನೀವು ಇಲ್ಲಿ ಮನಸ್ಸಿನಲ್ಲಿ ಅಂದ್ಕೊಂಡು ಈ ದೈವಿಕ ಸಂಕೇತವನ್ನು ಈ ಥರ ಬರೀಬೇಕಾಗುತ್ತೆ ನೀವು. Thirty eight sixty five one twenty one five sixty three sixty two sixteen forty five five eighty one ninety one eight sixty nine twenty eight fifty eight. ಈ ಥರ ದೈವಿಕ ಸಂಕೇತವನ್ನು ನೀವು ಈ ಥರ ಯಂತ್ರದ ಮೂಲಕ ಅಂದರೆ ಯಂತ್ರದಲ್ಲಿ ಬರೀಬೇಕಾಗುತ್ತೆ. ಆ ನಂತರ ಇಲ್ಲಿ ಮೇಲ್ಗಡೆ ನಿಮ್ಮ ಹೆಸರು, ನಿಮ್ಮ ಪೂರ್ತಿ ಹೆಸರು ಏನುಂಟು, ನಿಮ್ಮ ಪೇರೆಂಟ್ಸ್ ನಿಮ್ಗೆ ಏನಿಟ್ಟಿದ್ದಾರೆ ಆ ಹೆಸರನ್ನು ಬರೀಬೇಕಾಗುತ್ತೆ. ಹಾಗೆಯೇ ಕೆಳಗಡೆ ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ, ಅವರ ಹೆಸರು, ಫುಲ್ ನೇಮ್, ಅವರ ಪೇರೆಂಟ್ಸ್ ಏನಿಟ್ಟಿದ್ದಾರೆ ಅವರ ಅದನ್ನು ನೀವು ಬರೀಬೇಕಾಗುತ್ತೆ. ನೀವು ಮುದ್ದು ಮುದ್ದಾಗಿ ಕರೆಯುವಂಥ ಹೆಸರು ಅಲ್ಲ, ಅವರ ಪೇರೆಂಟ್ಸ್ ಏನಿಟ್ಟಿದ್ದಾರೆ ಆ ಹೆಸರನ್ನು ನೀವು ಇಲ್ಲಿ ಬರೀಬೇಕಾಗುತ್ತೆ. ಆ ನಂತರ ಆ ಪೇಪರನ್ನು ನೀವು ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ನಿಮ್ಮದು ಇಷ್ಟ ದೈವ ದೇವರ ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನೀವು ಆ ವ್ಯಕ್ತಿ ಲೈಫಲ್ಲಿ ಬರಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ನಂಬರ್ ಬ್ಲಾಕ್ ಮಾಡಿದ್ದಾರೆ ಅನ್ಬ್ಲಾಕ್ ಮಾಡಬೇಕು. ಸೊ ಏನು ಇಶ್ಯೂ ಉಂಟು ಅದನ್ನು ನೀವಿಲ್ಲಿ ಪ್ರಾರ್ಥನೆ ಮಾಡಬೇಕು. ಆ ನಂತರ ಅದನ್ನು ನೀವು ಮಲಗುವ ತಲೆದಿಂಬಿನಲ್ಲಿ ಇಟ್ಟರೂ ಓಕೆ, ಇಲ್ಲಾಂದರೆ ಮೊಬೈಲ್ ಕವರ್ನಲ್ಲಿ ಕೂಡ ಇಡ್ಬೋದು. The best mobile cover ಅಂತ ಹೇಳ್ತೀನಿ. ಸೊ ಯಾವಾಗಲೂ ನಿಮ್ಮ ಕೈಯ ಪೇ ಅಂದರೆ ಮೊಬೈಲನ್ನು ಟಚ್ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ವೈಬ್ರೇಷನ್ ಎನರ್ಜಿ ಅನ್ನೋದು ಆ ಪೇಪರಲ್ಲಿ ಇರುತ್ತೆ. ಸೊ ಇಲ್ಲಿಂದ ಆ ಪೇಪರ್ ಆ ವ್ಯಕ್ತಿಗೆ ವೈಬ್ರೇಷನ್ ಎನರ್ಜಿ ಪಾಸ್ ಆಗಲಿಕ್ಕೆ ತುಂಬ ಸುಲಭ ಆಗುತ್ತೆ. ಹಾಗಾಗಿ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ನಮ್ಮ ಜೊತೆ ಶೇರ್ ಮಾಡಿ. ಅಂದರೆ ನಾವಿಲ್ಲಿ ಒಂದು ಕೃತಜ್ಞತಾ ಭಾವನೆಯನ್ನು ಸಲ್ಲಿಸಬೇಕಾಗುತ್ತೆ. ನಾನು ಯಾವುದೇ ಒಂದು ತಂತ್ರವನ್ನು ಮಾಡುವಾಗ ನನ್ನ ಆರಾಧ್ಯ ದೇವ Koragajja ಹಾಗೂ ಮಹಾವಿಷ್ಣು ಮಹಾದೇವರನ್ನು ನೆನೆಸ್ಬಿಟ್ಟು ಮಾಡ್ತೇನೆ. ನೀವು ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಹೇಳಿಕೊಳ್ಳಲಾಗದಂತಹ ಕಷ್ಟಗಳಿರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.